ನಮಸ್ತೆ ರೀ ಎಲ್ಲರಿಗೂ, welcome back to my channel friends. ಬರ್ರಿ, ಈಗ ಸೋಮವಾರ ನೋಡ್ರಿ. ಈ ವಿಡಿಯೋನ ಇಲ್ಲಿಗೆ ನಮ್ಮ ಫ್ಲ್ಯಾಟ್ನಾಗ ಬಂದು ಸ್ಟಾರ್ಟ್ ಮಾಡಕತ್ತೀನಿ. ಸೊ ಈ ವಿಡಿಯೋ ಹೆಂಗೆ ಹೋಗ್ತೈತಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ.
ಸರಿ ಸರಿ ಸರಿ.
ಲಿಫ್ಟಿನ್ಯಾಗ ಹೋಗೋಣ ಬರ್ರಿ.
2 ನಂಬರ್ ದಾವ್.
2 ನಂಬರ್.
2 ತೋರ್.
ಡೋರ್ ಬರೋಬ್ಬರಿ ಕ್ಲೋಸ್ ಆಗಿಲ್ರಿ. ಹಾಂ, ಡೋರ್ ಕ್ಲೋಸ್ ಆಗ್ಲಿಕ್ಕೆ ಹೋಗೋದೇ ಇಲ್ರಿ ಅದು. ಸೆಕೆಂಡ್ ಫ್ಲೋರ್ ಆರಾಮ್ಸೆ ಬರೋದು ನೋಡ್ರಿ ಲಿಫ್ಟಿನ.
ಬಾಕುಲ್.
ಒಳ್ಳೆ ನಾವು ಕ್ಲೋಸ್ ಮಾಡ್ಲಿಕ್ಕಂದ್ರ ತಳಗಿದ್ದವ್ರಿಗೆ ಲಿಫ್ಟ್ ಹೋಗಂಗಿಲ್ರಿ. ಇಲ್ಲ ಮ್ಯಾಗನು ಯಾರಿಗೆ ಲಿಫ್ಟಿನ ಅವಶ್ಯಕತೆ ಇರ್ತೈತಲ್ಲ ಅವ್ರಿಗೆ ಹೋಗಂಗಿಲ್ಲ. ಅದು ಡೋರು ಕರೆಕ್ಟಾಗಿ ಕ್ಲೋಸ್ ಮಾಡ್ಬೇಕ್ರಿ. ನಾವೀಗ ಮನೆ ಹತ್ರ ಹೋಗಿ ಅಲ್ಲಿ ಕೆಲಸ ನಡೆದಿಲ್ರಿ. ಮತ್ತು ಈ ಕಡೆ ಹಾಸ್ಪಿಟಲಿಗೆ ಬಂದೀವಿ, ರಿಪೋರ್ಟ್ ತೋರಿಸೋದ್ರ ಆಯ್ತಂತೇಳಿ. ಮತ್ತು ಏನ್ರಿ ಇನ್ನೂ ಹೊಟ್ಟೆ ಬ್ಯಾನಿ ಕಮ್ಮಾಗಿಲ್ಲ ನನಗೆ. ಏನಂದ್ರೆ ನಮ್ಗೆ ಇದು ನಶೀಬ ಕೂಡ ಬಂದಿಲ್ರಿ ಡಾಕ್ಟ್ರ್ ಭೇಟಿ ಆಗೋದು ಕೇಳ್ಕೊಳೋದು. ಯಾಕಂದ್ರೆ ಇಲ್ಲಂತ್ರಿ ಅವ್ರು, ಇವತ್ತು ಸಾಯಂಕಾಲ ಬರ್ತಾರಂತ ಹಂಗಂತೇಳಿ ಮತ್ತೀಗ ಹೊರಟಿದ್ವಿ ನೋಡ್ರಿ. ಬೇಜಾರು, ಮೊದ್ಲ ಇವ್ರಿಗೆ ಟೈಮ್ ಇಲ್ಲ, ಕರ್ಕೊಂಬಂದಾಗ ಅವ್ರಿಲ್ಲ. ಏನು ಮಾಡ್ತೀರಿ, ಹಿಂಗತೆ ಇರ್ತಾವ ನೋಡ್ರಿ ಒಮ್ಮೊಮ್ಮೆ.
ಹಾಂ.
ಖರಾಬೇ ಚಾಂಗ್ಲ नाही बघू. ನೀರ್ಲಣ್ಣ ದೂರ್ಲಿಂತ ಚಂದ ಕಾಣಿಸಿತ್ರಿ, ಖರಾಬ್ ಐತಂತ. ನಡಿ ಒಕ್ಕಟ್ ಬಿಡು. ಇಲ್ಲಿ ಪಾರ್ಕಿಂಗ್ದಾಗ ನೋಡ್ರಿ ನಮ್ಮ ಓನರ್ ಅಂಟಿಯರು ಮಾವಿನ ಗಿಡಗಳು ಹಚ್ಚಾರ. ಹೆಂಗೆ ಹಚ್ಚಾರಪ್ಪ ಅಂತಂದ್ರೆ ಈ ಥರ ಪ್ಲಾಸ್ಟಿಕ್ ಹಾಳಿಗಳ್ರಿ, ಹಾಳಿ ಒಳಗೆ ಮಣ್ಣು ಹಾಕಿ ಮಾವಿಂದು ಅದು ಇದು ಇರುತ್ತೆ ನೋಡ್ರಿ ಗೊಟ್ಟ, ಮಾವಿನಕಾಯಿದು ಬೀಜ ಅನ್ಬೋದು, ಅದನ್ನು ಅದ್ರೊಳಗೆ ಹಾಕಿದಾರೆ ನೋಡ್ರಿ. ಎಷ್ಟು ಚಂದ ಬಂದವು ನೋಡ್ರಿ ಎಲ್ಲ ಗಿಡಗಳು. ಒಂದು 10 ಗಿಡಗಳು ಮ್ಯಾಗ ಅದ ನೋಡ್ರಿ.
हे मोठं आहे मामा.
ಎಲ್ಲ ಒಂದೇ ಟೈಮಿಗೆ ಹಚ್ಚಾರ, ಎಲ್ಲ ಒಂದೇ ಸಮಯ ಬಂದ ನೋಡ್ರಿ ಹೆಚ್ಚು ಕಮ್ಮಿ. ತಪ್ಪಲ ಗಿಪ್ಲ ಎಷ್ಟು ಚಂದ ಬಂದ ನೋಡ್ರಿ ಫ್ರೆಂಡ್ಸ್. ಇವು 4-5 ತಪ್ಪಲ ಎಳೆ ಎಳೆ ಇದು ಇಷ್ಟು ಮೆತ್ತಗಂದ್ರೆ ಮೆತ್ತಗೆ ಅಂತಾರೆ ನೋಡ್ರಿ. ಮತ್ತು ಸಸಿನ ಸಸಿ ನಾವು ಹೆಂಗೆ ಮಕ್ಕಳು ಸಣ್ಣ ಮಕ್ಕಳಿಗೆ ಹೆಂಗೆ ಇದು ಇರ್ತಾರೆ ನೋಡ್ರಿ, ಕ್ಯೂಟಾಗಿ ಮತ್ತು ನಾಜೂಕಾಗಿ, ಆ ಥರ ಅದಾವ ನೋಡ್ರಿ ಅವು ಎಲೆ. ಹೌದಿಲ್ಲಪ್ಪಾಜಿ? ನಡಿ ಮ್ಯಾಗ ಹೋಗೋಣ ಬಾ.
ಊರಿಗೆ ಹೋಗಿದ್ರಿ ಆಂಟಿ ಅಂಕಲ್ ಮೊನ್ನೆ. ಸೊ ಅವಾಗ ಕಾಯಿ ತೊಗೊಂಡ್ ಬಂದಾರ ನೋಡ್ರಿ. ಹಾಂ, ಆಂಟಿ मला तर 100 वर्ष ಎಷ್ಟೇ. हां, दररोज असते की आमचं तरी भांडे धुणं स्वयंपाक ते तरी. <laughs> आमच्या आंटी गावाला गेलं होतं, हे आणले म्हणून सांगत होतं, तुम्ही आलो.
यायचं का नाही आत?
तेच हे मँगोचं हे दाखवत होतं हो.
झाड लावले आंटी.
हा, आंटी झाड लावलं म्हणून <laughs> अंकल आंटी म्हणलं.
आता इथं लावायचं.
छान लागले बघा आंटी.
बोर चालू केले ते मी बंद केले मग तरी.
ಈಗ ಮನೆಗೆ ಬಂದ ಗುಟ್ಟನ ತಡ ಮಾಡಕ್ಕೆ ಹೋಗ್ಲಿಲ್ರಿ. ಆ ಕಡೆ ಅನ್ನ ಕಚ್ಚಿದೆ, ಈ ಕಡೆ ತೊಗರಿ ಬ್ಯಾಳೆಗಿಟ್ಟೆ. ಸೊ ಬ್ಯಾಳೆನೂ ಕುದ್ದೈತಿ, ಆ ಕಡೆ ಅನ್ನನೂ ಕುದಿಯಕತ್ತೈತಿ ನೋಡ್ರಿ. ಈಗ ಸಾರು ಒಗ್ಗರಣೆ ಹಾಕ್ಬಿಡ್ತೀನಿ ರೀ. ರೊಟ್ಟಿ ಮತ್ತು ಪಲ್ಯ ಮುಂಜಾನೆ ಮಾಡಿದ್ದೀನಿ ರೀ ಸ್ನೇಹ ಡಬ್ಬಿಗೆ, ಅದ ಐತಿ. ಸಾರು ಒಗ್ಗರಣೆ ಹಾಕ್ಬಿಟ್ಟು ಸ್ವಲ್ಪ ಅಡುಗೆ ಕೆಲಸ ಮುಗಿದು ಬಿಡ್ತೈತಿ. ಮನ್ಯಾಗ ಇದ್ದು ಆರಾಮ್ಸೆ ಕೆಲಸ ಮಾಡೋದು ಅದೊಂದು ಬೇರೆ ರೀ. ಹೊರಗೆ ಹೋಗಿ ಬಂದು ಮತ್ತೆ ಕೆಲಸ ಮಾಡೋದೈತ್ಲ, ಅದ್ರಂತ ಹೈರಾಣನ ಬೇರೆ ಇಲ್ಲ ನೋಡ್ರಿ. ಕೈಕಾಲೆಲ್ಲ ಅರ್ಧ ಅಂತ ಅನ್ಸಕತ್ಬಿಟ್ಟವ. ಜೀವನ ಈಗ ಓಡಾಟದ ಬದುಕು ಚಾಲು ಆಗೈತೆ ನೋಡ್ರಿ ನಮ್ದು. ಎಲ್ಲ ಒಮ್ಮೆ ಬಂದ್ಬಿಟ್ಟವ್ರಿ. ಪಿಲ್ಲೊಂದು ಬೆಳಗ್ಗೆ ಸಾಲಿ, ಆಮೇಲೆ ಪಿಲ್ಲು ಬರ್ತಾನ, ಸ್ನೇಹ ಹೋಗ್ತಾಳ ಸ್ಕೂಲಿಗೆ. ಅದಾದ್ಮೇಲೆ ಒಂಚೂರು ಮನೆ ಕಡೆ ಎಷ್ಟು ಹೋಗೋದು. ಇವತ್ತು ದವಾಖಾನೆದಿಷ್ಟು ಹೋಗಿ ರಿಪೋರ್ಟ್ ತೋರಿಸಿ ಕ್ಲಿಯರ್ ಆಗಿ ಆರಾಮ್ಸೆ ಬರ್ಬೇಕಂತ ನಾ ಅನ್ಕೊಂಡಿದ್ದೆ ಫ್ರೆಂಡ್ಸ. ನಮ್ಮೊಬ್ರು ಸಿಸ್ಟರ್ ಹೇಳಿದ್ರು, ಅಂತ ಪರಿ ಗಾಬರಿ ಆಗುವಂಥದ್ದು ಏನಿಲ್ರಿ ರಿಪೋರ್ಟ್ನ್ಯಾಗ, ನೀವು ಗಾಬರಿ ಆಗ್ಬೇಡ್ರಿ ಅಂತೇಳಿ. ಅಂದ್ರೆ ಇನ್ನೊಂದು ಸ್ವಲ್ಪ ಹೊಟ್ಟೆ ನೋವು ಐತಲ್ರಿ, ಅದಕ್ಕೇನಾದರೂ ಸ್ವಲ್ಪ ಅದಕ್ಕೆ ಸ್ವಲ್ಪ ಏನಾದರೂ ಮೆಡಿಸನ್ ಅದು ಕೊಟ್ಟರೆ ನನಗೂ ಆರಾಮ ಅಂತಂತ ಅನಿಸ್ತಿತ್ತು. ಈಗ ಮತ್ತೆ ಸಾಯಂಕಾಲ ಹೋಗ್ಬೇಕು ನೋಡ್ರಿ. ಮೊದ್ಲ ನಮ್ಮ ರಾಯರಿಗೆ ಟೈಮಿಂದು ಪ್ರಾಬ್ಲಮ್ ಐತ್ರಿ, ಟೈಮ್ ಅಲರ್ಜಿ ಐತೆ ಅವ್ರಿಗೆ. ಓಯ್ ಓಯ್ ಓಯ್, ನನ್ನ ಮೊಬೈಲ ಯಪ್ಪ. ಸರಿ ನಿಂದಕ ಸರಿ ನೀನು ನಿಂದೇನ ಮತ್ತು ಚಾಕ್ಲೇಟ್ ರೀ. ಇಬ್ರು ಕಳ್ಳೆ ಬೇಕಿನಂಗೆ ಸೇರ್ಕೊಂಡು ಎಲ್ಲಿಟ್ರು ಹುಡ್ಕ್ಯಾಡ್ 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 ತಿಂದು ಎಲ್ಲೆಲ್ಲಿ ತಿಂದಿರ್ತಾರೆ ಅಲ್ಲಲ್ಲೇ ಹಾಳೆಗಳು ತುರ್ಕ್ಯಾರ ನನ್ನ ಮಕ್ಳು. ಏನಂತ ಹೇಳ್ತೀರಿ ಏನಿಲ್ಲ. ಮನ್ಯಾಗ ಏನಾದರೂ ಒಂದು ಸಾಮಾನು ತೊಗೊಂಬರ್ರಿ ಅಂದ್ರೆ ಅದು ಕಣ್ಣು ಮುಂದಿದ್ರು ಅವ್ರಿಗೆ ಕಾಣಿಸಂಗಿಲ್ಲ. ಈಗ ಮೊಬೈಲ್ ಬೀಳ್ತಿತ್ತು ನೋಡ್ರಿ ನನಗೆ ಎಂಥ ಒಂದು ದೊಡ್ಡ, ಅಯ್ಯೋ ಚಮಚ ಇದ್ರಾಗ ಹಾಕಿದ್ ನೋಡ್ರಿ. ನಾ ಏನೋ ಹೇಳಕ್ ಹೋಗಿದ್ ನೋಡ್ರಿ, ಮರ್ತೋಯ್ತು.
ಒಗ್ಗರಣೆ ಒಳಗೆ ಟಮಾಟೆ ಹಾಕಿದ್ಮ್ಯಾಗ ಒಂಚೂರು ಉಪ್ಪು ಹಾಕಿದ್ವಿ ಅಂದ್ರೆ ರೀ ಲಗೋಟ್ ಮೆತ್ತಗಾಗ್ಬಿಡ್ತಾವ. ಸಣ್ಣ ಚಮಚ ತೊಗೊಂಡು ಕೈಯಾಡಕತ್ತೀನಿ ರೀ. ದೊಡ್ಡ ಚಮಚ ಹೊರಗದಾವ, ಈಗ ಒಂದು ಬಾಂಡೆದಾಗ ಅದಾವು. ಬ್ಯಾಸರಿ ಸದ್ಯಕ್ಕೆ ಹೋಗೋಷ್ಟಿಗೆ ಅಲ್ಲಿ ಲಗೂಟ ಇದ್ದೀನಿ ರೀ. ರಾತ್ರಿ ಮುಕ್ಕೊಳೋದು ಲೇಟ್ ಆಗಿಬಿಡ್ತು, ಹೇಳೋದೂ ಲಗೂಟ. ಹಂಗಾಗಿ ಮನುಷ್ಯ ಭಾಳ ಸಿರ್ಡಿಗೆ ಬಂದಂಗೆ ಆಗ್ತದ್ರಿ. ಟಮಾಟಿ ಭಾಳ ತುಟ್ಟಿ ಅದಾವ್ರಿ ಫ್ರೆಂಡ್ಸ. ಹಂಗಾಗಿ ಒಂದ ಸಣ್ಣ ಟಮಾಟಿ ಹಾಕಿನಿ ಮತ್ತು ಹುಣ್ಸೆ ಹುಳಿನ ಹಾಕಕತ್ತೀನಿ ನೋಡ್ರಿ ಸದ್ಯಕ್ಕೆ. ಅವ್ವ ಊರಿಂದ ಕೊಟ್ಟು ಕಳ್ಸ್ಯಾಳ್ರಿ. ಈ ಟಮಾಟಿ ತುಟ್ಟಿ ಆದಾಗ ಭಾಳ ಹೆಲ್ಪ್ ಆಗ್ತದೆ ನೋಡ್ರಿ ಹುಣ್ಸೆ ಹುಳಿ. ಹುಣ್ಸೆ ಹುಳಿ ಯಾವಾಗಲೂ ಹಳೆ ಕಾಲದಿಂದನೇ ಬಳಸ್ಕೊತ ಬಂದಾರೆ. ಅದು ಆರೋಗ್ಯಕ್ಕೂ ಒಳ್ಳೇದು, ರುಚಿನೂ ಒಳ್ಳೇದು. ಆದ್ರೆ ಅದು ಕರ್ರಗಾಗತ್ತೆ ನೋಡ್ರಿ, ಅದ ಸ್ವಲ್ಪ ಪ್ರಾಬ್ಲಮ್. ಕರ್ರಗಾದ್ರೂ ಟೇಸ್ಟ್ ಅಂತೂ ಮಸ್ತ್ ಇರುತ್ತೆ ರೀ. ಅದಕ್ಕೇನು ಬೇರೆ ಅದ್ರಾಗ ಏನು ಚೇಂಜಸ್ ಭಾಳ ಆಗಂಗಿಲ್ಲ. ಬಟ್ ಈಗೆಲ್ಲ ನಾವು ಜಾಸ್ತಿ ಕಲರಿಗೆ ಅಟ್ರಾಕ್ಟ್ ಆಗ್ತೀವಿ ನೋಡ್ರಿ ಅಡ್ಗೆಗಳ್ನ. ಕೆಂಪಗೆ ಮ್ಯಾಗ ಎಣ್ಣೆ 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 ತೇಲಂಗ ಸಾರಾಗ್ಲಿ ಪಲ್ಯ ಆಗ್ಲಿ ಕಾಣಿಸಿದ್ರೆ ನಮ್ಗೆ ಉಣ್ಬೇಕಂತ ಅನ್ಸುತ್ತ. ಏ ಪಿಲ್ಲು ಬಿಡೋರು. ಸ್ವಲ್ಪ ಟಮಾಟಿ ಕರಗಿದ್ದು ಅಂದ್ರ ಇದು ಎತ್ತಿ ಸುರು ಬಿಡ್ತೀನಿ ರೀ ಬ್ಯಾಳಿನ ಮತ್ತು ಹುಣ್ಸೆ ಹಣ್ಣು. ನಂಗೆ ಈಗ ಸದ್ಯಕ್ಕೆ ಆರಾಮ್ ಮಾಡ್ಬೇಕಂತ ಅನ್ಸಾತದ ನೋಡ್ರಿ. ಬ್ಯಾಳಿ ಹಾಕಿದ ಮ್ಯಾಗಾರ ಹುಣ್ಸೆ ಹುಳಿ ಹಾಕೋದು, ಹುಣ್ಸೆ ಹುಳಿ ಹಾಕ್ಮ್ಯಾಗಾರ ಬ್ಯಾಳಿ ಹಾಕೋದು. ವಿಡಿಯೋ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಖಂಡಿತ ಲೈಕ್ ಕೊಡ್ರಿ ಫ್ರೆಂಡ್ಸ. ಓಡಾಟದೊಳಗೂ ಈ ಕೆಲಸನ ಮಾಡಾಕತ್ತೀನಿ. ಏನೋ ಒಂದು ಬದುಕಿಗೆ ಒಂದು ಆಧಾರ ಆಗಿ ನಿಂದ್ರಕತ್ತೈತಿ ಯೂಟ್ಯೂಬ ನಮ್ಗೆ. ಸದ್ಯಕ್ಕಿನ ಪರಿಸ್ಥಿತಿ ಒಳಗೆ ಇದ್ರ ಅವಶ್ಯಕತೆ ನಮ್ಗೆ ಭಾಳ ಐತ್ರಿ ಯೂಟ್ಯೂಬ್ ವಿಡಿಯೋ ಮಾಡಿ ಹಾಕುವಂಥದ್ದು. ಮಸ್ತಾಗಿ ಕುದ್ದಿತ್ರಿ ಅದು. ನಾ ಎಣ್ಣೆ ಎಣ್ಣೆ ತೆಲ್ಲಕತ್ತದ. ಈ ಬ್ಯಾಳಿ ಮಗಚಿ ಹಾಕುತ್ತೀನಿ. ಯಾವಾಗಲೂ ಟಮಾಟಿ ಭಾಳ ಇದ್ದು ಅಂದ್ರೆ ಕುಕ್ಕರ್ನಾಗೇನೆ ಬ್ಯಾಳಿ ಟಮಾಟಿ ಹಾಕ್ತಿದ್ದೆ ನಾನು. ಈಗ ತುಟ್ಟಾಗಿದ್ದಕ್ಕೆ ಹಿಂಗತಿ ಮಾಡ್ದೆ ನೋಡ್ರಿ, ಒಗ್ಗರಣೆ ಕುದಿಸಿ ಹಾಕಕತ್ತೀನಿ. ಸ್ವಲ್ಪ ಮ್ಯಾಗಿಂದ ಉಪ್ಪು ಖಾರ ಹಾಕ್ಬೇಕ್ರಿ. ಮತ್ತೆ ಸಿಗೋಣ. ಬಾಪು.
ಎಷ್ಟ ತಾತ್ರಿ ಈಗ ತಾಟ್ ಹಚ್ಚಿ ಕುಂತೀನಿ ಈಗ ಅವ್ನ ಪಿಲ್ಯಾಗ ಊಟ ಮಾಡಿಸ್ಬೇಕಂತೇಳಿ. ಹ್ಞೂ ಮಮ್ಮಿ ಬರ್ತೀನಿ, ಕೈ ತಗೊಂಡ್ ಬಂದಿ ಹೋಲ್ಬಿಡು, ನಾ ಉಣಿಸ್ತೀನಿ ಬಾ ಬಾ ಬಾ, ನಾ ಉಣಿಸ್ತೀನಿ ಬಾ. ಅನ್ನ ಸಾರು ರೀ, ಬಿಸಿ ಬಿಸಿ ಅನ್ನ ಸಾರು ರೊಟ್ಟಿ ಪಲ್ಯ ಹಂಗೆ ನೀರನ್ನು ತೊಗೊಂಡ್ ಬಂದೀನಿ. ಪಿಲ್ಲು ಊಟ ಮಾಡ್ಸಿದ್ರೆ ಅಂದ್ರೆ ನಂಗೆ ಸಮಾಧಾನ ಆಗುತ್ತೆ. ಆಮೇಲೆ ಯಜಮಾನ್ರು ಬಂದ್ಮೇಲೆ ನಾನು ಯಜಮಾನ್ರು ಊಟ ಮಾಡ್ತೀವಿ. ಬಾ, ನಾ ಉಣಿಸ್ತೀನಿ, 3 ತಾಸು ಮಾಡ್ಬೇಡ, ರೊಟ್ಟಿ ಎಲ್ಲ ಒಣಗಿ ಕಟ್ರು ಮಾಡ್ತಿ. ಕುಂಡ್ರು ನೆಟ್ಟು ಕುಂಡ್ರು.
मम्मी आवडत नाही मला.
ಅವೇ ನಿನ್ಗೆಲ್ಲ ಓಡೋಸದ್ ಈಗ ಸಾಲ್ಯಾಗ ಮೇಡಮ್ ಅವ್ರು ಏನ್ ಹೇಳ್ಯಾರ, ದಿನ ಒಂದೊಂದ್ ಥರದ ಪಲ್ಯ ಮಾಡ್ಬೇಕೀಗ, ನೀ ಹೇಳಿದ್ದ ಮಾಡಂಗಿಲ್ಲ. ಈಗ ಟೀಚರ್ ಏನ್ ಹೇಳ್ತಾರ ಅದನ್ನ ಉಣ್ಬೇಕಪ್ಪ. ತಾಕತ್ ಬರ್ತೈತಿ ನಿಂಗೆ. ಎಷ್ಟ್ ತಾಕತ್ ಬಂದೈತಿ ತೋರಿಸ್ ಈಗ. ನಿಂಗ್ ತಾಕತ್ ತೋರಿಸ್ ನೋಡಮ್ಮ, ಎಲ್ಲರಿಗೂ ತೋರಿಸು. ನಮ್ ಪಿಲ್ಲುಗ್ ಬಾಳ ತಾಕತ್ ಬಂದದ್ರಿ. ಕಿಶೆ ಒಂದ್ ಇವು ಚಂದ ಇರ್ತಾವ್ರಿ ನೈಟಿ, ಕಿಶೆ ಒಂದ್ ಒಂಥರ ಕಾಣಿಸ್ತಾವ ನೋಡ್ರಿ ಅವು. ಇಲ್ಲಿ ಕುಂದ್ರಿ, ಈ ಕಡೆ ಬಾ, ಬಾರೋ ಇಲ್ಲಿ. ಒಂದೆರಡು ಮಾತಿಗೆ ಕರೆದ್ರ ಮಾಡಿದ್ರ ಹ್ಞೂ ಒಂದು ಆ ಹಂಗ ಅನ್ಬಾರ್ದಪ್ಪು. ಈ ಸಾಲಿ ಕಲಿತಿ, ನಿಂಗ್ ಎನರ್ಜಿ ಬೇಕಿಲ್ಲ? ಎನರ್ಜಿ ಬೇಕೇ ಬೇಡ ಹೇಳು? ಲಗಟ್ಟಿ ಹೊಡ್ಯಕ, ಗಿಡ ಏರಕ, ಜಿಗಿದಾಡಕ ಎನರ್ಜಿ ಬೇಕಲ್ಲ. ಮತ್ತ ते ग्रीन भाजी आणि ते डाणी असते बघा, ते डाणी, ते मुकणीचं डाणी असते ना, ಇವು ಹಂಗ ಮಾಡ್ಬೇಡ. ಉಣ್ಣದ್ನ್ಯಾಗ ಶಿಸ್ತು ಕೂತು ಉಣರು ನೀನ, ಗಜ್ಜತಿತ್ಯಾ ನೀನ್ ಹಿಂಗ್ ಮಾಡ್ದೆ ಅಂದ್ರ. ಸೋಗ್ ಬಾಳ್ರಿ. ಈಗ ನಾ ಬೈತೀನಿ ಅಂತೇಳಿ ಈಗ ಸೂಪರ್ ಮಾಡತ್ತ ನೀ ಬಿಡು. ಒಟ್ಟು ಎರಡು ಕೈಲಿ ಹೆಂಗ್ ಮಾಡ್ತೀವಿ? ಹೇರ್ ಸ್ಟೈಲ್ ತೋರ್ಸಲ್ಲಿ, ಆ ಕಡೆ ತೋರ್ಸಲ್ಲಿ. ಹಂಗ್ರ ಅದು ಹೇರ್ ಸ್ಟೈಲ್ ರೀ ಅದು ಪಿಲ್ಲುಂದು. ಕಳ್ಳ ನನ್ ಮಗ. ಬಟ್ಟೆ ಚೇಂಜ್ ಮಾಡಿದ್ರಿ ನಾನು. ಏನೇ ಇಲ್ರಿ, ನೀವು ಮನ್ಯಾಗ ಆರಾಮ್ಸೆ ನೈಟಿ ಹಾಕೊಂಡಿದ್ದು ಒಂದು ರಿಲ್ಯಾಕ್ಸೇ ಬೇರೆ ಇರ್ತೈತಿ ನೋಡ್ರಿ ನಮ್ಗೆ ಹೌಸ್ ವೈಫ್ ಹೆಣ್ಮಕ್ಳಿಗೆ. ಹೊರಗಡೆ ಜಾಬ್ ಮಾಡೋರ್ಗೆ ಇಲ್ಲ ಕಾಲೇಜ್ ಹುಡುಗಿಯರಿಗೆ ಅದು ರೂಢಿ ಇರ್ತೈತೆ ಅದ. ಈಗ ನಮ್ಗೆ ಅದೆಲ್ಲ ರೂಢಿ ತಪ್ಪಿಟ್ಟೈತ್ರಿ. ಮನ್ಯಾಗ ನೈಟಿ ವೇರ್ ಮಾಡಿ ವೇರ್ ಮಾಡಿ ಎಲ್ಲಿಗಾರ ಹೋಗಿ ಬಂದ್ರ ಒಂದು ಸೀರೆ ಹಾಕೊಳ್ಳಿ ಇಲ್ಲ ಡ್ರೆಸ್ ಹಾಕೊಳ್ಳಿ, ಮೊದಲು ಯಾವಾಗ ಒಂದು ಚೇಂಜ್ ಮಾಡಿ ನೈಟಿ ಹಾಕೊಂಡು ನಾವು ಕುಂದಿರ್ತೀವಪ್ಪ ಅನ್ನಂಗಂತ ಅನ್ಸ್ಬಿಡ್ತದ. ನಿಮ್ಗೂ ಈ ತರ ಅನುಭವ ಆಗಿರ್ಬೇಕು ನೋಡ್ರಿ. ಯಾರಿಗೆಲ್ಲ ಆ ಥರ ಫೀಲ್ ಅಂತ ಅನಿಸ್ತದ ನಮಗೂ ಕಮೆಂಟ್ ಮಾಡಿ ಹೇಳ್ರಿ ಖಂಡಿತವಾಗ್ಲೂನ. ಮೊದಲು ತಿನ್ನು ತಿನ್ನು, ಹಂಗ ಮಾಡ್ಬಾರ್ದಪ್ಪ, ಬಡ ಬಡ ಊಟ ಮಾಡ್ಬೇಕು. ಮೊದ್ಲ ಬ್ಯಾಸ್ರದಂಗ ಆಕೈತ್ರಿ ಟೈಮ್ ಹೋಲಾರ್ದಕ್ಕ. ಈಗ ಟೈಮ್ ಹೆಂಗ್ ಹೋಗುತ್ತನ್ನ ಗೊತ್ತಾಗಲ್ಲಾಗೈತಿ ನಮಗಂತ್ರುನು. ಹೌದಿಲ್ಲಪ್ಪ? ಏನಂದ್ರು ಮೇಡಮ್ ಅವ್ರ ಇವತ್ತ? ಹಾ, ನಿಂಗೆ ಏನಂತಾರ ಸಾಲ್ಯಾಗ ಮೇಡಮ್ ಅವರು? ಹಂಗ ಕೇಳಿದ್ರೆ ಹೇಳ್ಬೇಕಪ್ಪ. ನಿಮ್ ಮೇಡಮ್ ಅವ್ರ ಏನಂತಾರ ಸಾಲ್ಯಾಗ?
ತೀನಾ.
ಏನ್ ತೀನ?
ಕೆಲಸ
ನಿಂಗೆ ಏನಂತ ಕರೀತಾರ?
ಪಿಲ್ಲು.
ಪಿಲ್ಲು ಅಂತಾರ. ಟೀಚರು ಪಿಲ್ಲು ಅಂತಾರ. ಅಲ್ಲಿ ಬಕ್ಕೋಸ್ ಮಂದಿ ಇರ್ತಾರ ಪಿಲ್ಲು ಅನ್ನೋರು.
ನಿಮ್ಮ ಸಿದ್ಧಾರ್ಥ ಒಬ್ಬ.
ಹ್ಮ್. ಹೌದನಾ? ಸಿದ್ಧಾರ್ಥ ಹಬ್ಬು ಅಂತಾರಂತ್ರಿ ಅವನಿಗೆ. <laughs> ಓಕೆ ರೀ, ಪಿಲ್ಲು ಗುಣಿಸಿ ನಾವು ಮತ್ತೆ ಸಿಗೋಣಂತ. ಏ ನಿಂಗೆ ಇದಾಗಲ್ ಬಾ, ಮೊಬೈಲ್ ಎತ್ತರ ಐತಪ್ಪ. ಏ ಚಾಲು ಮಾಡ.
ಒಮ್ಮೆ ಮತ್ತೆ ಸಂಜೆ ಮಾಡಿ ವಿಡಿಯೋ ತೊಗೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಇವಾಗ ಏನೈತಿ, ದವಾಖಾನಿಗೆ ಬಂದೀವಿ ನೋಡಿರಿ. ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಹಂಗೆ ಆ್ಯಡ್ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಸೊ ಭಯ ಭಯ ಅಂತ ಕೇಸಿನ ಅನ್ಸಕತ್ತಿತ್ತು. ಆಲ್ರೆಡಿ ಸ್ವಲ್ಪ ಏನು ಅಷ್ಟೊಂದು ಗಾಬರಿ ಆಗೋಷ್ಟೊಂದು ಏನಿಲ್ಲ ಅಂತೇಳಿ ನಮ್ಮ ರೇಣುಕಾ ಸಿಸ್ಟರ್ ಅವರು ಹೇಳಿದರು, ನಂದಿನಿ ಸಿಸ್ಟರ್ ಅವರು ಹೇಳಿದರು. ಆಮೇಲೆ ನಮ್ಮ ಅಂಟಿ ಮಗಳಿಗೂ ಕೂಡ ಅದು ಫೋಟೋದೆಲ್ಲ ಕಳಿಸಿದ್ದೆ, ಅವರು ನರ್ಸ್ ಇದ್ದರು. ಬಟ್ ಅಲ್ಲಿ ಹೋದಾದ್ಮ್ಯಾಗ ಅದು ಒಂಥರ ಆಮೇಲೆ ಉಲ್ಟಾ ಆದಂಗೆ ಆಗ್ಬಿಡ್ತು. ಸೊ ಮೇಡಮ್ ಅವರ ಎಲ್ಲ ಡಾಕ್ಟ್ರು ಎಲ್ಲ ಎಕ್ಸ್ಪ್ಲೇನ್ ಮಾಡಿನೂ ಕೂಡ ಹೇಳಿದರು, ಯಾರಿಗೇ ಆಗಲಕ್ಕ ನೋಡ್ರಿ ಈ ಜೀವನ ಈ ಒಂದು ದೇಹಕ್ಕೆ ಏನಾದರೂ ಒಂದು ಆಗುತ್ತಪ್ಪ ಅಂತಂದ್ರೆ ಈಗೆಲ್ಲ ಎಲ್ಲ ರೀತಿಯಿಂದನೂ ಏನು ಸುದ್ದಿ ಇದ್ರೂ ಈಗ ಹಾಸ್ಪಿಟಲ್ ರೀತಿಯಿಂದ ಒಳ್ಳೇದು ಸುದ್ದಿ ಐತಿ, ಕೆಟ್ಟ ಸುದ್ದಿನೇ ಐತಿ ನೋಡಿರಿ ಫ್ರೆಂಡ್ಸ್. ಅದ್ರಾಗ ಈಗಂತೂ ಹೆಣ್ಮಕ್ಳಿಗೆ ಗರ್ಭಕೋಶದ ತೊಂದರೆಯಿಂದ ಸುಮಾರಷ್ಟು ಸಾಕಷ್ಟು ತೊಂದರೆಗಳು ಆಗಕತ್ಬಿಟ್ಟವ್ರಿ. ಅದನ್ನ ನೆಗ್ಲೆಕ್ಟ್ ಮಾಡೋ ಥರನೇ ಇಲ್ಲ ಫ್ರೆಂಡ್ಸ. ಸೊ ಒಂದೊಂದು ಟೈಮ್ದೊಳಗೆ ನಾವು ನಮ್ಮ ಹೆಲ್ತ್ ಬಗ್ಗೆ ನಾವು ಕೇರನ್ನೇ ಮಾಡ್ಕೊಳಂಗಿಲ್ಲ ನೋಡಿರಿ. ಅಲ್ಲಿ ಹೋದ್ಮ್ಯಾಗ ಮತ್ತೆ ಅದೆಲ್ಲ ಏನು ಬಂದೈತಿ ಏನಂತ ಕೇಸೆಲ್ಲ ಹೇಳಿದರು. ಅದಕ್ಕೆ ಏನು ಇಲಾಜ್ ಕೊಡ್ಬೇಕಂತನೂ ಕೂಡ ಹೇಳಿದ್ರು ನೋಡಿರಿ ಫ್ರೆಂಡ್ಸ. ಬಟ್ ಒಂದೊಂದು ಟೈಮ್ದಾಗ ನಾವು ನಮ್ಮ ಬಗ್ಗೆ ಭಾಳ ಅಂದ್ರೆ ಭಾಳ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ ನೋಡಿರಿ, ಇರೋದೊಂದು ಜೀವನ. ಸೊ ಮೊದಲು ಏನಿದ್ರು ಆರೋಗ್ಯನೂ ಕೂಡ ಕಾಯ್ಕೋಬೇಕು ನೋಡಿರಿ, ಅದೂ ಮೇನ್ ಬೇಕೇ ಬೇಕು ರೀ. ಆದ್ರೂ ಧೈರ್ಯ ಸಾಲಂಗಿಲ್ಲ ರೀ, ಯಾವುದಕ್ಕಾರ ಒಂದೊಂದಕ್ಕೆ ಧೈರ್ಯ ಮಾಡ್ತಿರ್ತೀವಿ. ಸೊ ಕೆಲವು ಈ ಥರ ವಿಷಯದೊಳಗೆ ನಾನಂತೂ ಒಂದು ಸ್ವಲ್ಪ ಪುಕ್ಕ ಅಂತಾರೆ ನೋಡಿರಿ, ಆ ಥರ ಪುಕ್ಕಿ ಅದೀನಿ ನೋಡಿರಿ, ಅಂಜುಬುರ್ಕಿನೂ ಕೂಡ ಅಂತಾರೆ. ಆ ಥರದೊಳಗೆ ವಿಚಾರನೂ ಅನ್ನಿಸ್ತಿರ್ತೈತಿ. ಯಾರಿಗೇ ಆಗಲಕ್ಕ ಸ್ವಲ್ಪ ಧೈರ್ಯ ಸಾಲಂಗಿಲ್ಲ. ಯಜಮಾನ್ರೂ ಇದ್ರು, ಮತ್ತು ಅವರು ಕೂಡ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳೋಣ, ಮತ್ತು ಅವಾಗ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆದಂಗೂ ಆಯಿತು. ಜೊತೆಗೆ ಅಳುನು ಕೂಡ ಬರಕತ್ಬಿಟ್ಟಿತ್ತು ರೀ ನನಗೆ, ಯಾಕೆ ಒಳ್ಳೆ ಮುಳ್ಳೆ ಯಾಕೆ ಈ ಥರ ನೋವು ನನಗೆ ತೊಂದರೆ ಆದಂಗೆ ಅಂತ ಕೇಸ್ ಅನ್ಸಕತ್ತಿತ್ತು. ಏನು ಮಾಡೋಕ್ಕಾಗಲ್ಲ ನೋಡಿರಿ, ಮತ್ತು ದೇಹಕ್ಕೆ ಬರಲಾರ್ದ ಮರಕ್ಕೆ ಬರೋಂಗಿಲ್ಲ, ಯಾವುದೇ ತೊಂದರೆ ಆಗಲ್ಲಕ್ಕ. ಸೊ ಮರಕ್ಕೂ ಕೂಡ ತೊಂದರೆ ಬರ್ತಿರ್ತಾವೆ. ಯಜಮಾನ್ರು ಇವಾಗ ಹೊರಗೆ ಬಂದ್ವಿ, ಮತ್ತು ಸ್ವಲ್ಪ ಮೆಡಿಸನ್ ತರೋದಿತ್ತು. ಇಷ್ಟ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗ್ತೀನಿ. ಎಲ್ರಿಗೂ ಬಾಯ್.